ಲವ್, ನಿಂಗೇನು ಬುದ್ಧಿ ಇಲ್ವಾ ನಿಂಗೆ? ಅವಳನ್ನ ಯಾಕೆ ಕರ್ಕ ಬರ್ದಾನೆ? ಅಲ್ಲೇ ಬಿಟ್ಟಿದ್ದಿಲ್ಲ ನೀನು ಇರ್ತೀಯ? ಕರ್ಕ ಬರ್ಬೇಕಲ್ವ ಮಗಿನೂ ಅವಳುವೆ?
ಯಾಕವ?
ಅಲಕಲ್ಲ, ನಿಮ್ಮ ಚಿಕ್ಕವನ್ಗೇನು ಬುದ್ಧಿ ಇಲ್ವಾ? ಮನೆ ಪಕ್ಕಕ್ಕೆ ಇವ್ರ ಮನೆಗೆ ಯಾರಪ್ಪ, ಹೆಸರೇ ಬರೋಕಿಲ್ಲ ತಗೆ. ಈ ಸೋಮನ್ ಮನೆ ಪಕ್ಕದಲ್ಲಿ ಮನೆ ಇಲ್ವಲ್ಲ, ಬಾಡಿಗೆಗೆ ಬಂದವರಲ್ಲ.
ಹ್ಞೂ ಹ್ಞೂ ಹ್ಞೂ.
ಏನೋ ಒಯ್ದನ ಮಗಿನ ಕುಣಿಸ್ಕೊಂಡು ಒಂದು ಎರಡು ಮೂರು ಮಾವಿನ ಕೂದಿ ಪ್ಲೇಟ್ಗೆ ಹಾಕಿ ತಿನ್ನಿಸ್ತಾ ಕುಂತವಳೆ. ನನ್ಗೆ ಹೊಸಿ ಕೋಪತ್ನಿಲ್ಲಕಲ್ಲ ಮಗ. ಹಂಗೇನ ಪ್ರೀತಿ ಮಾಡಬೇಕು, ಮಗಿನ ಎತ್ಕೋಬೇಕು, ಇದು ಮಾಡಬೇಕು ಅಂದ್ರೆ ನನ್ನ ಮಗನೇ ಇಲ್ವಾ? ನಮ್ಮನೆ ಮಗ ಇಲ್ವಾ? ಕರ್ಕೊಂಡು ಎತ್ಕೊಂಡು ಆಟ ಆಡಿಸ್ಲಿಲ್ಲ ಅವಳು. ನೋಡಿ ಯಾವ ಥರ ಬುದ್ಧಿ ಕಲ್ತಾವಳೆ ಅಂದ್ಬಿಟ್ಟು. ಅವಳನ್ನ ಹಂಗೆ ಬಿಟ್ರಾಕಿಲ್ಲ. ಮೊದಲು ಕರ್ಕೊಬರೋಗು ನೀನು ಇರ್ತೀನಿ ಮಗಿನವೇ. ಮಗಿನ ಅಲ್ಲೇ ಇರ್ಸಕ್ಕಾಯ್ತದೆ. ಒಂದು ಕೆಲಸ ಮಾಡು ಮಗ, ನೀನು ನೀನು ಇರ್ತೀನಿ ಮೇ ಹೊಸ ದಿವಸ ಅಲ್ಲೇ ಇರಿ, ಯಾಕೋ ಸರ್ಬತ್ತೆ ಇಲ್ಲ.
ಒಂಥರ ಚಿಕ್ಕಮ್ಮ ಒಂಥರ ಕಣವ. ಎಷ್ಟೇ ನಾವು ಎಷ್ಟು ಇದು ಮಾಡಿದ್ರು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲವ. ನಾವು ಹೆಂಗಾರು ಮಾಡಿ ಅವಳನ್ನ ಬಣ್ಣ ಬಣ್ಣ ಮಾತಾಡಿ ಬೆರುಗು ಮಾಡಿ ಆಸ್ತಿಯೋ ಪಾಸ್ತಿಯೋ ಮನೆಯೋ ಮಠವೋ ಎಲ್ಲ ನಮಗೆ ಸೇರ್ಕೊಳಂಗೆ ಮಾಡೋದ ಅಂತ ನಾನು ಅಷ್ಟು ಬಟ್ಟಾಡ್ತೇವ್ನಿ. ಏನತ್ತಗೆ ಇವಳು ಒಂಥರ ಏನೇ ಅಲ್ಲಿ ನನ್ನ ಮಗ ಅಂತ ಒಪ್ಕೊಳಕ್ಕಿಲ್ಲ ಕಣವ ಚಿಕ್ಕವ. ಯಾವ ಥರ ಆಡ್ತಾಳೆ ಗೊತ್ತಾ?
ಮಗ, ಸುತ್ತಮುತ್ತ ಅವ್ರನ್ನ ಇವ್ರನ್ನ ಬಿಟ್ರೆ ಸರ್ ಬರೋಕಿಲ್ಲ. ನಾನು ಹೇಳ್ತೀನಿ ಕೇಳ್ಕೊ. ಮೊದಲು ನೀನು ಇರ್ತಿ ಕರ್ಕಬ, ಮಗಿನ ಅಲ್ಲೇ ಇರ್ಸು, ಇರ್ಲಿ ಸರಿಯಾ? ಇವಳನ್ನ ಅಲ್ಲೇ ಇರ್ಸು, ನೀನು ಇರ್ತೀನಿ. ಹೋಯ್ತಾ ಬತ್ತಾ ನೀನು ಇರುವೆ ಬೇಕಾರೆ. ಇಲ್ಲ ಅಂದ್ರೆ ಬೇಕಾರೆ ಯಾರನ್ನಾರು ಬೇರೆನ ಕರ್ಕ ಬಂದ್ಬಿಟ್ಟು ದತ್ತು ತಗೊಂಡು ಇರ್ಸ್ಕೊಳಕ್ಕೂ ಎಸಕಿಲ್ಲ. ಅದು ಏನಂಗ ಹೊಟ್ಟೆ ಉರಿ ಮಾಡಲ್ಲ ನಮ್ ಕಂಡ್ರೆ. ನೀನು ನೋಡಿದ್ರೆ ಏನಾರು ಬಾಣೆಸ್ರು ಮೀನೆಸ್ರು ಏನು ಮಾಡಿದ್ರು ಏನು ತಪ್ಪಿಸ್ದಂಗೆ ಕೊಡವ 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 ಅಂದ್ಬಿಟ್ಟು ತಗೊಂಡೋಗಿ ತಗೊಂಡೋಗಿ ಕೊಡ್ತೀಯೇ. ನೋಡು, ಒಂಚೂರಾರೇ ಪ್ರೀತಿ ಪ್ರೇಮ ಅನ್ನೋದಿದ್ದದ ನಿನ್ನ ಮೇಲೆ ಆಸೆ ಆಗಿದ್ದಳ ಮಗ ಅಂತ. ನೀನು ಮಾತ್ರ ಹೂವ ಹೂವ ಅಂತೀಯೇ, ಅವಳಿಗೊಂಚೂರು ಕಿಂಚತ್ತುವೆ ಪ್ರೀತಿ ಇಲ್ಲಕಲ್ಲ ಮಗ ನಿನ್ನ ಮೇಲೆ.
ಇರಲಿ ಸುಮ್ಮನಿರವ. ನಮಗೇನು ಪ್ರೀತಿ ಉಕ್ಕೇರಿತದ? ನಮ್ಗೆ ಆಸೆ ಇರೋದಳ ಆಸ್ತಿ ಮೇಲೆ ತಾನೇ. ಅವಳು ಪ್ರೀತಿ ಮಾಡಿದ್ರಷ್ಟು ಬಿಟ್ರಷ್ಟು ಹುಡುಗ ಜನ ಕಣ್ಣು ಕಾಣಿಸ್ಕೋಬೇಕು. ಸತ್ತಂತ ಕಾಲ್ಕುವೆ ಇವನೇಕನೋ ಮಾಡ್ತಿದ್ದೋನು, ಇನ್ಯಾರಿಗೆ ಅವ್ನಿಗೆ ಅವ್ನಿಗೆ ಸೇರ್ಕೊಳ್ಳಿ ಅನ್ಬೇಕು ಜನನುವೆ. ಮನೆ ಆಸ್ತಿ ಬದುಕ ಇನ್ಯಾರು ಕೇಳಕ್ ಬಂದರು, ಇನ್ಯಾರಿದ್ದಾರೆ ಅವ್ಳ ಕಡೆಯವರು? ನಮ್ಗೇನು ಪ್ರೀತಿ ಉಕ್ಕೇರಿತದ ಅವಳ ಮೇಲೆ. ನನ್ಗೆ ಅವಳು ಕಂಡ್ರೆ ಹಾಕಿಲ್ಲ ಚಿಕ್ಕವನ. ಅವಳು ಆಡೋದು ನೋಡಿದ್ರೆ ಎಷ್ಟು ಹತ್ರ ಆಗದ, ಎಷ್ಟೇ ನಮ್ಮವ್ವ ನಮ್ಮವ್ವ ಅನ್ಕೊಂಡು ಹೋದ್ರು ದೂರಕ್ಕೆ ತೊಳ್ತಾಳೆ ಹೊರ್ತು ನನ್ನ ಮಗ ಅಂತ ಒಪ್ಪಕ್ಕೆ ಕಣವ ಅವಳು. ಅಂತ ಕರುಬ್ಲಿ ಅವಳು. ಅದಕ್ಕೆ ನನಗೇನು ಗೊತ್ತಿಲ್ವಾ? ಜನ ಕಣ್ಣಿಗೆ ಕಾಣಿಸ್ಕೋಬೇಕು ನಾವು. ಅದನ್ನ ಕೊಡೋದು ಇದನ್ನ ಕೊಡೋದು ಹಿಂಗೆ ಪ್ರೀತಿಯಾಗಿ ನೋಡ್ಕೊಳಂಗೆ. ನಾಳೆ ದಿವ್ಸಕ್ಕೂ ನೀವೇನು ನೋಡ್ಕೊತಿದ್ರ ಅಮ್ಮನ್ನ ಈಗ ಯಾಕಪ್ಪ ಅಮ್ಮನ ಆಸ್ತಿ ಹಂಗೆ ಹಿಂಗೆ ಅಂತ ಯಾರ ಬೈಲು ಬರಬಾರ್ದಲ್ಲ. ಅದೊಂದೇ ಒಂದು ಕಾರಣಕ್ಕೆ ನಾನು ಹಂಗೆ ಆಸೆಯಿಂದ ನೋಡ್ಕೊಳಂಗೆ ನಾಟಕ ಆಡ್ತಿರೋದು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಹೋಗಿ ಕರ್ಕೊಬತ್ತೀನಿ ಬಿಡು ಈ ಬಡ್ಡಿಯ. ಕರ್ಕೊಬಂದು ಮಗಿನ ಬುಡಕಾಯ್ತದಂತೆ, ಅಲ್ಲಿ ಇರ್ತದಂತೆ.
ಯಾವುದೋ ಬಾಡಿಗೆ ಮನೆಗೆ ಬಂದಿರೋದನ್ನ ಆಸೆ ಮಾಡ್ತಾಳಲ್ಲ ಇವಳು ಬಾಯಿಲಿಟ್ಟಕ್ಕ. ಯಾವುದೋ ಯಾರ್ದೋ ಥೂ, ನಾಚಿಕೆ ಮನ ಬರೋದಿಲ್ಲ ಇವಳಿಗೆ. ನಾನು ಅಯ್ಯೋ ಇದಕ್ಕೆ ಹಿಂಗೆ ನೀನು ಇವನ್ನ ಹಿಂಗೆ ವೈದ್ಯನ ಹಿಂಗೆ ಮನೆ ತಕ ಕರ್ಕೊಂಬಂದು ಕುಣ್ಸ್ಕೊಂಡಿದ್ದೀಯ, ಬುದ್ಧಿ ಇಲ್ವಾ ಅಂದ್ರೆ ಅಯ್ಯೋ ಸುಮ್ಮನಿರಕ್ಕ ಅಂತ ನನಗೆ ಬುದ್ಧಿ ಹೇಳ್ತಾಳೆ. ಯಾವ್ಯಾವ ಥರದಲ್ಲಿ ಗಂತದ್ ಮಾತಾಡ್ತಾಳೆ ಗೊತ್ತಲೇ? ಮಗ ಬಂದನಂತೆ ಮಗ.
ಹಂಗುವೆ ಅವಳನ್ನ ಬಾ ಬಂದ್ಬಿಡೋತಾಗೆ ಮಗಿನ ಕರ್ಕೊಂಡು ಅಂತ ಹೇಳಿವ್ನಿ, ಇನ್ನೂ ಬಂದಿಲ್ವಲ್ಲ ಅವಳು. ಹೊಲ್ತಾವ ಕೆಲಸ ಅದಕ್ಕೆ ಕಾಳು ಕಟ್ಟಿ ಚೆಲ್ಬೇಕು ನಾನು. ಬುರಕಾಕಿಲ್ಲ ಬಂದ್ಬಿಡು ಅಂತ ಅಂದಿದೆ. ಶುಕ್ರವಾರ ಬಾ ಅಂತ ಅದು ಹೆಂಗೆ ಮಾಡೋಳ ಕಾಣೆ.
ನೀನು ಇರ್ತಿ ಸುಮ್ಕಿರು, ಅವಳಿಗೊಂಚೂರು ಬುದ್ಧಿ ಅನ್ನೋದೇ ಇಲ್ಲ ಕತೆ. ಅಷ್ಟು ಗೊತ್ತಾಕಿಲ್ವಲ್ಲ? ನಾವು ಎಣ್ಣೆ ಬಂದ ಕಣ್ಣು ಮುಚ್ಕೊಂಡ್ರೆ ಜೀವನ ನಡ್ದದ. ನಾನು ಹೇಳ್ತೀನಿ, ಹೋಗು ಅಚ್ಚುಕಟ್ಟಾಗ ಅಲ್ಲೇ ಇರು. ಮನೇಲಿ ಬೇಕಾದಂಗೆ ಭತ್ತ ರಾಗಿ ಎಲ್ಲ ಬಿದ್ದದೆ, ಏನು ಬೇಕು ಅದನ್ನೇ ತರ್ಸ್ಕೊಡ್ತಾಳೆ, ತಿನ್ಕೊಂಡು ಉಣ್ಕೊಂಡು ಇರಿ. ಹೆಂಗಾರು ಮಾಡಿ ಅವಳನ್ನ ಒಳಕಳಿ ಅಂತ ಹೇಳಿದ್ರು ಹೇಳಿದ ಮಾತನ್ನ ಕೇಳಕ್ಕಿವಲ್ಲ ನೀವು.
ಹೋಗು ಹೋಗು, ಅವಳಿಗೂ ಬುದ್ಧಿಲ್ಲ ನಿನಗೂ ಬುದ್ಧಿಲ್ಲ ಕತೆ. ಮೂರು ಮೂರು ದಿವಸಕ್ಕೂ ಅಪ್ಪನ ಮನೆ ಅಪ್ಪನ ಮನೆ ಅಂತ ಹೋಗೋ ಬದ್ಲಿಗೆ ಅಲ್ಗಾರ ಹೋದ್ರೆ ಹೊಸಿ ಆಸ್ತಿ ಪಾಸ್ತಿಗೆ ಆಧಾರ ಆಯ್ತಾರಕಲ್ಲ ನೋಡು. ಜನವೇ ಅಕಸ್ಮಾತ್ ಇದ್ದಕ್ಕಿದ್ದಂಗೆ ಸತ್ತೋದ್ರುವೆ ಇರಗಾಟ ಚೆನ್ನಾಗಿ ನೋಡ್ಕೊಂಡಕನ ಅವ್ರ ಬಾವನ್ ಮಗ. ಅವನಿಗೆ ಕೊಡ್ಲಿ ಆಸ್ತಿಯ. ತಲೆ ಇನ್ಯಾರು ಬೋಳ್ಸ್ಕೊಂಡ್ರೆ ನೀನು ಬೋಳ್ಸ್ಕೊಂಡ ಮೇಲೆ ಆಸ್ತಿ ಬದುಕು ನಿನಗೆ ಆಯ್ತತ್ತಾನೆ. ಅದನ್ನ ನಿನ್ನ ಇರ್ತಿ ಅರ್ಥನೇ ಮಾಡ್ಕೊಳಕಿಲ್ಲ. ಮೂರು ಮೂರು ದಿವಸಕ್ಕೂ ಮೂರು ಮೂರು ದಿವಸಕ್ಕೂ ಅಪ್ಪನ ಮನೆ ಅಪ್ಪನ ಮನೆ ಅನ್ಕೊಂಡು ಓಡ್ತಾಳೆ. ಅಲ್ಲಿ ಏನು ಮಡಗಿದಳ ಕಣೆ ಕಿರೀಟ್ವ ಏನಿದ್ದದ ಕಣೆ ತಿರ್ಕೆಗಳಿಗೆ ತಿನ್ನಕ್ಕೆ ಇಟ್ಟಿಲ್ಲ, ಅಲ್ಲಿಗೆ ಬೇರೆ ಹೋಗೋ ಕುತ್ಕೋತಾಳೆ. ಏನು ಬದುಕಡ ಬುದ್ಧಿ ಕಲ್ತಿಲ್ಲ ಕತ್ ಬಿಡ್ಲ ಮಗ.
ಏನು ಹೇಳೋಣ ಹೋಗು, ಎಷ್ಟು ಹೇಳಿದ್ರು ಅಷ್ಟೇ ಕತೆ. ಸುಮ್ಮನೆ ಹೇಳಿದ್ರು ಉಪಯೋಗ ಇಲ್ಲ ಕತೆ. ಒಳಗೆ ಎಷ್ಟು ಹೇಳದವ ನಾನು ಹಂಗೆ ಅಂತೀನಿ. ಹೆಂಗಾರೆ ಮಾಡಿ ಚಿಕ್ಕವನ ಓ ಚೆನ್ನಾಗಿ ಪರಿಚಯ ಮಾಡ್ಕೊಂಡು ನೀನು ಚೆನ್ನಾಗಿ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಅತ್ತೆ ಅತ್ತೆ ಅನ್ಕೊಂಡು ಆಸೆಯಿಂದ ಇರು ಅಂದರೆ ಹೇಳಿದ ಮಾತೇ ಕೇಳಕ್ಕಿಲ್ಲ. ಅಯ್ಯ ಸುಮ್ಮನಿರು. ಅದು ಯಾರು ಬಾಡಿಗೆ ಮನೆಗೆ ಬಂದಿರೋರು?
ಅದು ಯಾವ ಊರಿಂದ ಬಂದ್ವ ತಿನ್ನಕ್ಕೂ ಗೊತ್ತಿಲ್ದಾನೆ ಅವ್ರ ಊರ್ದಿಕ ಮಳೆ ಜಾಸ್ತಿ ಆಗ್ಬಿಡ್ತು ಅಂದ್ಬಿಟ್ಟು ಇತ್ತಾಗೆ ಕೆಲಸ ಹುಡುಕ ಹೋಯ್ತಾ ಇದ್ರಂತೆ. ಆ ಮುತ್ಕಿ ಅವಳದಪ್ಪ ಮನಾಳ್ ಮುತ್ಕಿ, ಅವಳು ಇವಳು ಯಾರು ಮಾಡ್ತಾ ಕೂತಿರತ್ತೆ ನೋಡ್ಬಿಟ್ಟು ಅವರು ಕರ್ಕ ಬಂದಿರೋದು ಮಳ್ಳಿರು. ಅವರೇ ಕರ್ಕ ಬಂದು ಮನೆ ಬಾಡಿಗೆ ಕದೆ ಇಲ್ಲೇ ಕತೆ ಅಂದ್ಬಿಟ್ಟು ಕೊಡಿಸಿ ಊಟಕ್ಕಿಕ್ಕಿ ಬಾವುಣಿಸಿ ಈಗ ಬರೋದು ಹೋಗೋದು ಇವೆಲ್ಲ ಆಟಗಳು ನಡೀತಾವೆ. ಇವರು ಅಲ್ಲಿಗೆ ಹೋಗೋದು ಅಲ್ಲಿ ಅವ್ರು ಇಲ್ಲಿ ಬರೋದು ಇವೆಲ್ಲವ. ಏ ನಮ್ಮ ಮಗಿನ ಹಚ್ಕೊಂಡು ಕುಂತವಳೆ, ಏನು ಹಣ್ಣು ಪಣ್ಣು ಕುಯ್ದು ತಿನ್ನಿಸ್ತಾ ಕುಂತವಳೆ. ಯಾವತ್ತು ನಿನ್ನ ಮಗಿಗೆ ಒಂದು ದಿವಸ ಮಾಡಿದ್ಲ ಅವಳು, ಒಂದು ದಿವ್ಸ ಮಾಡಿದ್ಲ ನೋಡು.
ಓ ಮಾಡ್ತಾಳೆ ಅವಳು ಬುದ್ಧಿ ನೋಡು ಯಾವ ಥರ ಕಲ್ತಾಳೆ ಅಂದ್ಬಿಟ್ಟು. ಭಾಳ ಹುಟ್ಕರ್ಬಿಕ ನಾವು ಚಿಕ್ಕವ, ಎಷ್ಟೇ ನಂಬ್ಸಕ್ಕೆ ನಾವು ನಾಟಕ ಮಾಡಿದ್ರು ನಂಬ್ಕೊಳಕಿವಲ್ಲ.
ಈಗ ಬಂದವ?
ಈಗ ಬಂದ್ಲೆ?
ಹಾಂ ಬತ್ತೀನಿ ಕರ್ಕ ಬರಕ್ಕೆ ಹೇಳ್ಬಿಟ್ಟು ಬರ್ಲೇ ಇಲ್ವಲ್ಲ ನೀವು?
ಓ ಬರೋದು ಅನ್ಕೊಂಡಿದ್ದೆ ಇವತ್ತು, ಮಾತಾಡ್ಕತ್ತಿದ್ದೆ ಈಗ ತಾನೇ ಓಟ್ ಬರ್ತೀನಿ ಅಂತ.
ಅಪ್ಪ
ಕಾಳು ನನ್ನ ಮಗಳೇ ಬೈಲಿ, ಎಲ್ಗೋಗಿದ್ಲಾ? ಎಲ್ಗೋಗಿದ್ದೆ ನೀನು?
ಅಜ್ಜಿ ಊರಿಗೋಗಿದೆ.
ಬುಣ್ಬುಡ್ಕ ಬುಣ್ಬುಡ್ಕ ಎಲ್ಗೋಗಿದ್ದ ಕಣೆ?
ಲೇ ಮಗ ಹೋಗೋಗು, ಮಗಿನ ಕರ್ಕೊಂಡು ನಿಮ್ಮ ಅತ್ತೆ ಮನೆಗೆ ಹೋಗು. ಯಾವ ಅತ್ತೆ ಮನೆಗೆ? ಅಯ್ಯೋ ಪುಣ್ಯತ್ಕಿತ್ತಿ, ನಿಮ್ಮ ಇವ್ರ ಮನೆಗೆ ಹೋಲೆ, ನಾನು ಆರ್ಗಿತಿ ಮನೆ ಭಾಗ್ಯಮ್ಮನ ಮನೆಗೆ ಏನು ಮಾಡಕ್ ಹೋಗೋಣ ಹೋಗಿ. ಒಂಥರ ಬೇಕಾ ಬಿಟ್ಟಿಯಾಗಿ ಮಾತಾಡ್ಸ್ತಾರೆ, ಅವ್ರ ಮನೆಗೆ ಬೇರೆ ಹೋಗೋಣ ನಾನು.
ಏ ದಡ್ಬಿಟ್ಟಿದೆ ನಡಿ ಅಲ್ಲಿಗೆ, ಇರು ನಡಿ ಅಲ್ಲಿ. ಒಳ್ಳೆ ದಡ್ಡ ದಡ್ಡ ಗಾಡ್ಬಿಡ ನೀನು ಮುಗಿರ್ ಕರ್ಕೊಂಡು. ಇವಳು ಅದು ಯಾರೋ ಬಾಡಿಗೆ ಮನೆಗೆ ಬಂದಿರೋನ ಮನೆ ಒಳಗೆ ಸೇರಿಸ್ಕೊಳ್ಳೋದು ಹೆಂಗೆ ಗಾಡಿಸ್ತಾಳೆ ಕೂತಾಳೆ ಗೊತ್ತಾ? ಅದಕ್ಕೆ ನೀನು ಬೋದ್ರು ಸಾಕು ಅಂತಿದೆ. ನಿನ್ನ ನಡಿಗ ನೀನು ಹೋಗ ಅಲ್ಲಿ ಇರೋಗು ನೀನು.
ಯಾಕೆ ಬಂದೆ ಅಂತ ಕೇಳಿದ್ರೆ ಏನು ಹೇಳನೆ? ಅಯ್ಯೋ ಅತ್ತೆ ಒಬ್ರಿಗೆ ಸಾಕಾಯ್ತಿರಲ್ಲತ್ತೆ, ಅಡುಗೆ ಮಾಡಿ ಕರೆ ಯಾರು ನಿಮಗೆ? ಅತ್ತೆ ಬಂದೆ ಕಣತ್ತೆ ಅಂತ ಸುಮ್ಮನೆ ಇಲ್ದೋದೇನಾದ್ರು ಸೇರಿಸಿ ಹೇಳೋಗು, ಹಿಂಗೆ ಸುಳ್ಳು ಹೇಳಕ್ ಬರಕಿಲ್ವಾ? ಹಂಗೆಯಾ ಮಗ ಏನು ಅಜ್ಜಿ ಬೇಕು ಅಜ್ಜಿ ಬೇಕು ಅಂತ ಹೊಸಿ ಹೇಳ್ತಿದ್ದಿಲ್ಲ ಅಂತ ಅನ್ನು. ನಾನು ಹಂಗಂದೀವ್ನಿ ಹಂಗಂದ್ರತೆ. ಹ್ಞೂ ಹಂಗಂದೆ. ಹ್ಞೂ ಹಂಗಂದಿದ್ಕೆ ಸುಮ್ಮನೆ ಆದ್ಲು. ಹೋಗು, ಹೋಗ್ಬಿಟ್ಟು ಅಲ್ಲೇ ಇರೋಗು. ಸುಮ್ಮನೆ ಹೋದ್ರೆ ಏನಾರು ಅನ್ಕೊಳಕಿಲ್ವತ್ತೆ.
ಹೊಡ್ದೆ ಅಂತ ಅನ್ನು ನಾನು ಹೊಡೆದ್ಬಿಟ್ಟೆ, ನನ್ನ ಗಡ್ಡ ಹೊಡೆದ್ಬಿಟ್ಟೆ. ನಮ್ಮ ಚಿಕ್ಕವನಿಗೆ ಅಡುಗೆ ಮಾಡಿಕ್ತಾನೆ ಎಲ್ಗೋಗಿದೆ ಅಂದ್ಬಿಟ್ಟು ಇಷ್ಟು ದಿವಸ ಬರ್ನಿವಲ್ಲ ಅಂದ್ಬಿಟ್ಟು ಹೊಡೆದ್ಬಿಟ್ಟ ಅಂತ ಹತ್ಕೊಂಡು ಒಲೆ.
ಹ್ಞೂ ಸರಿ ರೀ ಆಯ್ತು.
ಹೋಗು ಹೋಗು, ಮಾವಿನ ಗಿವನ ಅಡಿ ಹಾಕವಳೆ, ಅಚ್ಚುಕಟ್ಟಾಗಿ ತಿನ್ಬೋದು, ಮಗಿಗೆಲ್ಲ ತಿನ್ಸು ಚೆನ್ನಾಗಿ.
ಅಪ್ಪ ಮಾವನನ್ನ ಮಾವನನ್ ಬೇಕು ನನ್ಗೆ.
ಹೋಗವ ಹೋಗಲಿ ಅಜ್ಜಿ ಮನೆಗೆ ತಿನ್ನೋಗಲಿ, ತಗೊಂಡ್ ತಿನ್ನೋಗು. ಅದು ಯಾವುದೋ ಒಯ್ದ ಬಂದಿದೆ, ಅದು ಕೊಟ್ಟು ಕಳ್ಸು.
ಹ್ಞೂ ಕಣವ ಮಗ, ಒಯ್ದವನ ಯಾವನ ಚಂದ ಬಿಟ್ಟು ತಿಕ್ಕದ ಮೇಲೆ ಓಡ್ಸು. ಯಾರಜ್ಜಿ ಯಾರಜ್ಜಿ ಬಂದಿರೋದು? ಸುಮ್ಕಿರು ಉಯ್ತೀನಿ ನಾಯಿಗೂ ಹೆಂಗೆ ಎದ್ರುಕೋಬಾರ್ದು, ಒಯ್ದ್ರ ಮನೆ ತಗ ಬರಕ್ ಬಿಡ್ಬೇಡ ನೀನು. ಓಲೆ ಓಲೆ ಕರ್ಕೊಂಡು. ಹ್ಞೂ ಸರಿ ಅತ್ತೆ ಆಯ್ತು, ಕರ್ಕೊ ಹೋಯ್ತೀನಿ ಬವ್ವ. ಚಿನ್ನು ಬವ್ವ. ಹ್ಞೂ ಸರಿ ಆಯ್ತು ಬಂದೆ.
ಹೋಗು ಹೋಯ್ತಾ ಹೋಯ್ತಾ ಸುಮ್ಮನೆ ಹೋಗ್ಬೇಡ, ಅಳು ಅಳು ಹೊತ್ಕೊಂಡು ಹೋಲೆ.
ಹ್ಞೂ ದಡ ಬಾಯಲ್ಲಿ ಮುನ್ನಾಕ ಕಣ್ಣೀರೇ ಬತ್ತಿಲ್ವಲ್ಲ. ಸುಮ್ ಸುಮ್ಮನೆ ಹೆಂಗತ್ತೆ ಕಣ್ಣೀರು ಬಂದದು?
ಇರು ಇರು ಅವ ಒಂದು ಈರುಳ್ಳಿ ತಗೊಬಂದು ಕಣ್ಣು ಸಾವಿರವ.
ಬೇಡ ಬಿಡಿ, ಹೆಂಗಾರು ಮಾಡಿ ಕಷ್ಟಪಟ್ಟು ಅಳ್ತೀನಿ, ಕಣ್ಣೆಲ್ಲ ಉರಿತವೆ ಈರುಳ್ಳಿ ಸಾವಿರದ್ರೆ.
ಅಳು ಮತ್ತೆ ಏನಾರು ನೆನ್ಸ್ಕಲೆ.
ಹೋಗಾಗು, ಮಗಿನ ಕರ್ಕೊಂಡ್ ಬಿರ್ನೆ. ಎಲ್ಲ ಕಣ್ಣೀರಲ್ಲವ ಇಲ್ಲೇ ಹೊಂಟೋದ್ರ ಮೇಲೆ ಅಲ್ಲಿ ಕಣ್ಣೀರು ಬರ್ದವ್ರು ಏನು ಮಾಡಿ? ಹೋಗು, ಕರ್ಕೊಂಡು ಮಗಿನ. ಬವ್ವ ಬಾ ಹೋಗದ.
ಏ, ಏನು ಮಾಡ್ರು ಬರ್ಬೇಡ, ಅಲ್ಲೇರು. ಹೋಗೋದ್ರು ಬರ್ಬೇಡ, ಅಲ್ಲೇರು ಅಲ್ಲೇರು. ಯಾಕೋ ಹಿಂಗೆ ಸರ್ಬತ್ತೆಲ್ಲ ಕತೆ ಸರಿ ಅಲ್ವಾ ಈಗ?
ಸರಿಕಾ ಸುಮ್ಕಿರ್, ಕರ್ಕೊ ಬರ್ಬೇಡ ಇವಳನ್ನ, ಅಲ್ಲೇ ಇರ್ಲಿ. ಅಚ್ಚುಕಟ್ಟಾಗಿ ತಿನ್ಕೊ ಉಣ್ಕೊಂಡು ಇರ್ತಾಳೆ ಸುಮ್ಕಿರ. ಬೆಣ್ಣದೆ ಮೊಸರದೆ ಹಾಲದೆ ಅಚ್ಚುಕಟ್ಟಾಗಿ ತಿನ್ಕೊ ಉಣ್ಕೊಂಡು ಇರ್ಲಿ ಬಿಡ್ಲ. ಅಲ್ಲ, ಒಯ್ದನ್ನ ಕರ್ಕೊಂಡು ಕುಣ್ಸ್ಕೊಂಡು ಏನು ಅಣ್ಣ ಕೂದಿ ಕೂದಿ ಕೊಡ್ತಾ ಕೂತಾಳೆ, ಅದೇನು ತಿಂತ ಕೂತದ ಆಯ್ತಿ ನಂಗೆ. ಬಾಯಲ್ಲಿ ಮುನ್ನಾಕದ್ನ ನೋಡ್ಬಿಟ್ಟು ಕೆಪಾಲ ಸೇರ್ಸಿ ಹೊಡೆದ್ಬಿಡೋಣ ಅನ್ಸ್ಬಿಡ್ತು ನನಗೆ. ಹೊಸಿ ಕೋಪತ್ನಿಲಕಲ್ಲ ಮಗ.
ಕಳಿಸ್ತಾಳ ಸುಮ್ಕಿರ ನನ್ನ ಮಗಳು ಈಗ ಹೋಗಳಲ್ಲ ಒಯ್ದನ್ಗೆ ಈ ಚಡ್ಡಿ ಒಳಗೆ ಎತ್ಕೊಳಂಗೆ ಹೊಡಿತಾಳೆ.
ಎಷ್ಟೇ ಅದು ನನ್ನ ಮೊಮ್ಮಗಳಲ್ವಲ್ಲ, ನನ್ನಂಗೆ ಒಂಚೂರು ಬಾಯಿ ಜಾಸ್ತಿ.
ಅಂಕಂದ್ಬಿಡು ನಿನ್ನಗೆ ಕತೆ. ನನ್ನ ಮಗಳು ಹೊಡೆದ್ರೆ ಹೆಂಗೆ ಹೊಡಿತಾಳೆ ಗೊತ್ತಾ? ನನ್ನ ಮಗಳು ಮಾತ್ರ ಹೊಡಿದ್ರಲ್ಲಿ ಮಾತ್ರ ಒಸಿ ಹೊಡ್ತಾಳವ. ಹೋದರ ನನಗೆ ಕೆಪಲ ಸೇರ್ಸಿ ಹೊಡ್ಬಿಟ್ಟು ಕೆಪಲ ಉತ್ಕೊಂಡಿದ್ದಿಲ್ವಾ?
ಹಂಕನು ಮಗನೇ, ಅಯ್ಯೋ ಹೋದಾರ ನನಗೆ ತಲೆ ಹಿಡ್ಕೊಂಡು ಗುಂಜು ಬಿಡು ತಲೆನೇ ಏನಾಗ್ಲ ಕೂದಲೇ ಇಲ್ದಂಗೆ ಮಾಡಿದ್ಲು ಕಲ.
ಹೆಂಗಿದ್ರು ನನ್ನ ಮಗಳು ಗಂಡಂಗೆ ಕಣವ ಮಾತ್ರ ಅಲ್ವಾ?
ಹ್ಞೂ, ದಿಟ ಕಲ, ದಿಟ ದಿಟ ನಿನ್ನ ಮಾತು.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಅಲ್ಲ, ನಮ್ಮ ಚಿಕ್ಕವ್ವನಿಗೆ ನಮ್ಮ ಮಕ್ಳಿಲ್ವಾ? ನಮ್ಮ ಹೆಣ್ಣದಪ್ಪ ಅಚ್ಚುಕಟ್ಟಾಗಿ ಹಣ್ಣಾರು ಕುಯ್ಕೊಡ್ಲಿ, ಇಲ್ಲ ಏನಾರ ಮಜ್ಜಿಗೆ ಮೊಸರು ಹಾಲು ಏನು ಬೇಕು ತಗೊಡ್ಲಿ, ನನ್ನ ಮಗಳು ತಿನ್ನಕ್ಕಿಲ್ಲ ಅಂದಾಳೆ. ಅದು ಯಾವುದೋ ಬಿಕಾರಿ ಆಯ್ತನ ಕುಣ್ಸ್ಕೊಬಿಟ್ಟು ಹಣ್ಣು ತಿನ್ಸೋಣ ಅಂತ ನೋಡಿ ನಮ್ಮ ಚಿಕ್ಕವ್ವ. ಉಣ್ಣೋದು ತಿನ್ನೋದು ನಮ್ಮ ಮನೇಲಿ, ಅವ್ನು ಸಹಾಯ ಮಾಡೋದು ಇನ್ನೊಬ್ರಿಗೆ. ನಾನು ನಿಜಕ್ಕೂ ಒಂದು ಬಾಣಸ್ರು ಮಾಡಲಿ ಏನು ಮಾಡಲಿ, ನಮ್ಮ ಚಿಕ್ಕವನ್ ಕೊಡು ಚಿಕ್ಕವನ್ ಕೊಡು ಅಂದ್ಬಿಟ್ಟು ನಾನು ನಮ್ಮ ಅವ್ವನಿಗೆ ಬಿಟ್ಟು ಬಿಡ್ಸ್ಕೊಂಡು ಬಿಡ್ಸ್ಕೊಂಡು ಹೋಗೋ ಸಾರ್ಗಿರ ನಾನು ಅಷ್ಟು ಸಹಾಯ ಮಾಡ್ತೀನಿ. ನಮ್ಮ ಚಿಕ್ಕವನ್ಗೆ ಒಂದು ಚೂರಾರು ಮುನ್ಸಲ್ಪ ಬೇಡವಾ ಹೇಳಿ ನೀವೇ? ನನಗೆ ಒಸಿ ಬೇಜಾರಕ್ಕಿಲ್ಲ, ನನಗೆ ದೇವ್ರನ್ಗೂ ಕ್ವಾಪತ್ತಿ ಓಸಿ ಕ್ವಾಪತ್ತಕ್ಕಿಲ್ಲ. ಏನು ಮಾಡಿರಿ? ಸುಮ್ಮನೆ ತಾಳ್ಮೆ ತಗೊಂಡು ಸುಮ್ಮನೆ ಇವನಿ ಇರಲಿ ಇರಲಿ, ಯಾವತ್ತಿದ್ರು ಏನೇ ಆಸ್ತಿ ಆಗಲಿ ಬದುಕಲ್ಲಿ ನಮಗೆ ಬರಬೇಕು, ಇನ್ಯಾರು ಗೊತ್ತದು? ಆದ್ದರಿಂದ ಸುಮ್ಮನೆ ಬಾಯಿ ಮುಚ್ಕೊಂಡು ತಾಳ್ಮೆ ತಗೊಂಡು ಸುಮ್ಮನೆ ಇವನಿ. ಇಲ್ಲಾಂದ್ರೆ ಅದು ಹೆಂಗೆ ಮಾಡಬೇಕು ಏನು ಮಾಡ್ಬೇಕು ಅಂತ ನಂಗೆ ಗೊತ್ತಿತ್ತು, ಮಾಡೋಣ ನಾನು. ಸುಮ್ಕಿರಿ, ಸಮಯ ಬತ್ತ ತೋರಿಸ್ತೀನಿ ನಾನು ಏನು ಅಂತ. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.